ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 NOVEMBER ತಿಂಗಳಿನ ವೃಷಭ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಇದೇ ತರಹನೇ ನಮ್ಮ ಜನ್ಮ ಜಾತಕನೂ ಕೂಡ ಇರುತ್ತೆ. ನಾವು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿದ್ರು, ಯಾವ ಗ್ರಹಗಳು ಚೆನ್ನಾಗಿದ್ದಾರೆ, ಯಾವ ದಶಾ ಕಾಲದಲ್ಲಿ ನಮಗೆ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ, ಯಾವ ಗ್ರಹಗಳು ಯಾವ ನಕ್ಷತ್ರದಲ್ಲಿದ್ದಾರೆ, ಇದೆಲ್ಲನೂ ಕೂಡ ತೋರಿಸ್ತಕ್ಕಂತಹ ಚಕ್ರ ಇದೇ ತರ ಇರುತ್ತೆ. ಮತ್ತೆ ಅಷ್ಟಕರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟ್. ನೋಡಿ, ಈಗ ಈ ಒಂದು 2025 ನವೆಂಬರ್ ತಿಂಗಳು ಹುಟ್ಟತಕ್ಕಂತಹ ಏನು ಮಕ್ಳಿರ್ತಾರೆ ಅವ್ರಿಗೆ ಈ ತರ ಚಕ್ರ ಇದೇ ತರಹನೇ ಬರುತ್ತೆ. ಬಟ್ ಲಗ್ನ ಚೇಂಜ್ ಆಗ್ಬೋದು. ಲಗ್ನ ಅವತ್ತು ಯಾವತ್ತು ಹುಟ್ಟಿರ್ತಾರೋ ಆ ಒಂದು ಸಮಯಕ್ಕೆ ವೃಷಭ ಲಗ್ನನೋ, ಮೇಷ ಲಗ್ನನೋ, ಮಿಥುನ ಲಗ್ನನೋ ಯಾವುದೋ ಒಂದು ಲಗ್ನ ಆಗುತ್ತೆ. ನೋಡಿ, ಈ ತರ ಹುಟ್ಟಿದಾಗ ನೋಡಿ, ಶನಿ ಇಲ್ಲಿ ಮೀನರಾಶಿಯಲ್ಲಿದ್ದಾರೆ, ಎಷ್ಟು ಅಷ್ಟಕರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಮೇಷರಾಶಿಗೆ ಎಷ್ಟು ಕೊಟ್ಟಿದ್ದಾರೆ, ವೃಷಭಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಮಿಥುನಕ್ಕೆ ಎಷ್ಟು ಕೊಟ್ಟಿದ್ದಾರೆ, ಈ ತರ ಎಲ್ಲಾ ಒಂದು ರಾಶಿಗೂ ಒಂದೊಂದು ಗ್ರಹ ಅಷ್ಟಕರ್ಗ ಬಿಂದುಗಳು ಪಾಯಿಂಟ್ಸ್ ಕೊಟ್ಕೊಂತ ಬರ್ತಾರೆ. ಅಂದ್ರೆ ಆ ಕಾಲದಲ್ಲಿ ಈಗ ಶನಿ ಮೀನರಾಶಿಯನ್ನು ಬಿಟ್ಟು ವೃಷಭಕ್ಕೆ ಮೇಷಕ್ಕೆ ಬಂದ್ರು, ಇಲ್ಲಿ ಅಷ್ಟಕರ್ಗ ಬಿಂದುಗಳು ಏನಾದ್ರೂ 0, 1, 2 ಕೊಟ್ಟಿದ್ರೆ ಸ್ವಲ್ಪ ಬಲಹೀನ ಸ್ಥಿತಿಯಲ್ಲಿ ಇರ್ತಾರೆ ಅಂತ ಅರ್ಥ. ಅಂದ್ರೆ ಅಷ್ಟಕರ್ಗ ಬಿಂದುಗಳು ತುಂಬಾ ಇಂಪಾರ್ಟೆಂಟ್. ನೋಡಿ, ವೃಷಭ ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಸಿಗೋದಿಲ್ಲ. ಯಾಕೆ ಅಂತಂದ್ರೆ ಅಷ್ಟಕರ್ಗ ಬಿಂದುಗಳು, ದಶಾಭುಕ್ತಿ ಇದೆಲ್ಲನೂ ಕೂಡ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ನೋಡಿ, ಈ ತಿಂಗಳಿನಲ್ಲಿ ಶನಿ ಮೀನರಾಶಿಯಲ್ಲಿ ವಕ್ರಿ ಆಗಿದ್ದಾರೆ. ಆದ್ರೆ ನವೆಂಬರ್ 28ನೇ ತಾರೀಕಿನಿಂದ ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಅತಿಚಾರ ಮಾರ್ಗವಾಗಿ ಕರ್ಕಾಟಕ ರಾಶಿಗೆ ಬಂದಿದ್ದಾರೆ. ಆದ್ರೆ ನವೆಂಬರ್ ತಿಂಗಳಿನಲ್ಲಿ 11ರಿಂದ ವಕ್ರೆ ಆಗ್ತಾ ಇದ್ದಾರೆ. ಇನ್ನು ಸೂರ್ಯ ಈ ವೃಷಭ ರಾಶಿಯವರಿಗೆ ನೋಡಿ, ತುಲಾರಾಶಿಯಲ್ಲಿ ನವೆಂಬರ್ 16ನೇ ತಾರೀಕಿನ ತನಕ ತುಲಾರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾ ಇದ್ದಾರೆ. ಇನ್ನು ಶುಕ್ರನು ಕೂಡ ನವೆಂಬರ್ ತಿಂಗಳಿನಲ್ಲಿ 6ನೇ ಮನೇಲಿ ಇರ್ತಾರೆ, 23ನೇ ತಾರೀಕಿನ ನಂತರ ಈ ಸಪ್ತಮಕ್ಕೆ ಬರ್ತಾ ಇದ್ದಾರೆ. ಇನ್ನು ಕುಜನು ಕೂಡ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಪ್ತಮ ಸ್ಥಾನದಲ್ಲಿ ಸಂಚಾರ, ಬುಧನು ಕೂಡ ಸಪ್ತಮದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬುಧ ವಕ್ರಿ ಬೇರೆ ಆಗ್ತಾ ಇದ್ದಾರೆ. ನೋಡಿ, ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ವೃಷಭ ರಾಶಿಯವರಿಗೆ ಮುಖ್ಯವಾಗಿ ನಾನು ಹೇಳ್ತಕ್ಕಂತಹ ವಿಷಯ, ನಿಮ್ಮ ವೃಷಭ ರಾಶಿ ಅಂದ್ರೆ ಈ ವೃಷಭ ರಾಶಿಯವರಿಗೆ ಶುಕ್ರ ಅಧಿಪತಿ ಆಗ್ತಾರೆ. ಶುಕ್ರ 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಈ ತಿಂಗಳಿನಲ್ಲಿ. ಇದು ಅಷ್ಟೊಂದು ಒಳ್ಳೆಯ ಸಂಕೇತ ಆಗಿರೋದಿಲ್ಲ. ದೇಹದಲ್ಲಿ, ಶರೀರದಲ್ಲಿ ಏನಾದರೂ ಸ್ವಲ್ಪ ತೊಂದರೆಗಳು ಆಗ್ತಕ್ಕಂಥದ್ದು, ಮತ್ತಮೇಲೆ ಮಧುಮೇಹಿ ರೋಗಿಗಳಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು, ಆಮೇಲೆ ಸ್ತ್ರೀಯರಿಗೆ ಈ ಮಂತ್ಲಿ ಟೈಮ್ನಲ್ಲಿ ಏನು ಪೀರಿಯಡ್ಸ್ ಟೈಮಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಶರೀರ ಬಾಧೆ ಉಂಟಾಗ್ತಕ್ಕಂಥದ್ದು, ಈ ತರಹದ ಸಿಚುಯೇಷನ್ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಪತಿ ಪತ್ನಿಯರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಈ ತರಹದ ಸಿಚುಯೇಷನ್ ಜಾಸ್ತಿ ಇರುತ್ತೆ. ಈ ಆರನೇ ಮನೆಯಲ್ಲಿ ಶುಕ್ರ ನೋಡಿ, ಆರನೇ ಮನೆಯಲ್ಲಿ ಶುಕ್ರ ಬಂದಾಗ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಅತ್ತೆಯಿಂದ ಅಂದ್ರೆ ಇನ್ಲಾಸಿಂದ ಸ್ವಲ್ಪ ತೊಂದರೆಗಳು ಅಥವಾ ಚಿಕ್ಕ ಪುಟ್ಟ ಮನಸ್ತಾಪಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ, ಈ ತರಹ ಸಿಚುಯೇಷನ್ ಸ್ವಲ್ಪ ವೃಷಭ ರಾಶಿಯವರಿಗೆ ಕಾಣಿಸ್ತಾ ಇರುತ್ತೆ. ಅದು ಅಲ್ಲದೆ ಚತುರ್ಥ ಭಾವದಲ್ಲಿ ಕೇತು, ತಾಯಿಯ ಜೊತೆ ಮನಸ್ತಾಪ, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಚತುರ್ಥ ಸ್ಥಾನದಲ್ಲಿ ಇದ್ದಾಗ. ಈ ಹೈಯರ್ ಎಜುಕೇಶನ್ ನೋಡೋದು ಯಾವುದು ಅಂದ್ರೆ ನವಮ ಸ್ಥಾನವನ್ನು ನೋಡ್ತೀವಿ. ವೃಷಭ ರಾಶಿಯಿಂದ 1 2 3 4 5 6 7 8 9 ಈ ನವಮ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ನಮಗೆ ಲಾಭ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ವಕ್ರಿ ಗುರು ನವಮ ಸ್ಥಾನ ನೋಡ್ತಾ ಇರೋದ್ರಿಂದ ಗುರು ವಕ್ರಿ ಆಗೋದು ಒಳ್ಳೇದೇ, ಯಾಕೆಂದ್ರೆ ವೃಷಭ ರಾಶಿಯವರಿಗೆ ಪಾಪಿ ಆಗ್ತಾರೆ. ಸೊ ವಕ್ರಿ ಆಗಿರೋದು ಒಳ್ಳೇದೇ. ಸ್ವಲ್ಪ ಕಮ್ಯುನಿಕೇಶನ್ ಸ್ಕಿಲ್ಸ್ ಬೆಳೀತಕ್ಕಂಥದ್ದು, ಹೈಯರ್ ಎಜುಕೇಶನ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಒಳ್ಳೇದಾಗ್ತಕ್ಕಂಥದ್ದು. ಆದ್ರೆ ಪ್ರೈಮರಿ ಎಜುಕೇಶನ್ ಚಿಕ್ಕವರು ಏನಿರ್ತಾರೆ 10ನೇ ಕ್ಲಾಸಿನ ತನಕ ಓದ್ತಕ್ಕಂಥವ್ರಿಗೆ ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳು, ಮನಸ್ತಾಪಗಳು, ಮಾನಸಿಕ ಸಂಘರ್ಷಣೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ವಾಹನದ ಒಂದು ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗ್ತಾ ಇರುತ್ತೆ. ಎಲ್ಲೋ ಹೋಗ್ತೀರಾ, ಎಲ್ಲೋ ಹೋಗ್ಬೇಕಂತ ಹೋಗ್ತೀರಾ, ಏನೋ ರಿಪೇರಿಗೆ ಬರುತ್ತೆ, ಗಾಡಿ ಕೆಳಗಡೆ ಬೀಳ್ಸೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸ್ವಲ್ಪ ಇದ್ರ ಕಡೆ ಗಮನ ಕೊಡಿ. ಉದ್ಯೋಗದಲ್ಲಿ ಸ್ವಲ್ಪ ಉದ್ಯೋಗ ಮತ್ತೆ ಮನೆ ನೋಡಿ, ಚತುರ್ಥ ಸ್ಥಾನ ವೃಷಭ ರಾಶಿಯಿಂದ 1 2 3 4 ಈ ಚತುರ್ಥ ಸ್ಥಾನದಲ್ಲಿ ಕೇತು ಮತ್ತೆ ದಶಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಈ ಉದ್ಯೋಗ ಮತ್ತು ಮನೆ ಏನು ಡೊಮ್ಯಾಸ್ಟಿಕ್ ಲೈಫ್ ಇದೆಯಲ್ವಾ, ಮನೆ ಕಡೆ ಎರಡನ್ನೂ ಕೂಡ ನೀವು ಸಮತೋಲನ ಮಾಡಿಸ್ಕೊಂತ ಹೋಗ್ಬೇಕಾಗುತ್ತೆ. ಸಮತೋಲವಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಪತಿ ಪತ್ನಿಯರಲ್ಲೂ ಕೂಡ ಸ್ವಲ್ಪ ಮನಸ್ತಾಪಗಳು ಉಂಟಾಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದ್ರೆ ಉದ್ಯೋಗದಲ್ಲಿ ಅಂತಹ ಒಂದು ಮೇಜರ್ ಇಂಪ್ಯಾಕ್ಟ್ ಇರೋದಿಲ್ಲ. ನಾನು ಅವಾಗಲೇ ಹೇಳಿದೆ, ದಶಮಾಧಿಪತಿ ನವಮಾಧಿಪತಿ ಆಗಿರ್ತಕ್ಕಂತಹ ಶನಿ ಲಾಭ ಸ್ಥಾನದಲ್ಲಿದ್ದಾರೆ. ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ನೋಡ್ಕೋಬೇಕು. ಯಾಕಂದ್ರೆ ವೃಷಭ ರಾಶಿಯವರಿಗೆ ಶನಿ ತುಂಬಾ ಚೆನ್ನಾಗಿದ್ದಾರೆ ಈಗ. ಆದ್ರೆ ಯಾವ ದಶಾಭುಕ್ತಿ ನಡೀತಾ ಇದೆ, ಇಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅನ್ನೋದು ಕೂಡ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಒಟ್ಟಾರೆ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಉದ್ಯೋಗ ಒಂದು ಉದ್ಯೋಗದಲ್ಲಿ ಅಷ್ಟೊಂದು ತೊಂದರೆಗಳೇನು ಇರೋದಿಲ್ಲ. ಆದ್ರೆ ಪಾಲುದಾರಿಕೆ ವ್ಯಾಪಾರ, ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರು, ಪಾಲುದಾರಿಕೆಯಲ್ಲಿ ಮಾಡ್ತಾ ಇರ್ತಕ್ಕಂಥವ್ರು, ವಾಹನದ ಬಿಡಿ ಭಾಗಗಳ ಮಾರಾಟ ಆಗಿರ್ಬೋದು, ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಒತ್ತಡ, ಟೆನ್ಷನ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ರಿಯಲ್ ಎಸ್ಟೇಟ್ ಅಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಹಿನ್ನಡೆ ಅನುಭವಿಸ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ.
ಸ್ವಲ್ಪ ಈ ಒಂದು ಕೇತು ಶಾಂತಿ ಮಾಡ್ಕೊಳ್ಳಿ, ಮತ್ತೆ ಶುಕ್ರನ ಶಾಂತಿ, ಮಹಾಲಕ್ಷ್ಮಿ, ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಹೋಗ್ಬಿಟ್ಟು ಬನ್ನಿ. ಕೇತು ಗಣಪತಿ, ನಿತ್ಯ ಗಣಪತಿ ಆರಾಧನೆ ಮಾಡ್ತಾ ಬನ್ನಿ. ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಠನೆ ಮಾಡ್ಕೊಳ್ತಾ ಬನ್ನಿ. ಇದರಿಂದ ಸ್ವಲ್ಪ ನಿಮಗೆ ಸುಧಾರಣೆ ಕಾಣ್ತಾ ಬರುತ್ತೆ ಅಂತಾನೆ ಹೇಳ್ಬೋದು. ಈ ವೃಷಭ ರಾಶಿ ಹುಟ್ಟಿರ್ತಕ್ಕಂಥವ್ರು ಈ ಪರಿಹಾರಗಳನ್ನ ಮಾಡ್ಕೊಳ್ತಾ ಹೋಗಿ. ಮತ್ತು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.